ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲು ಪಾಲಾಗಿ ಐವತ್ತೈದು ದಿನ ಆಯಿತು. ದರ್ಶನ್ ಸ್ನೇಹಿತರಿಂದಲೇ ದರ್ಶನ್ ಗ್ಯಾಂಗ್ಗೆ ಕಂಟಕ ಎದುರಾಗಿದೆಯಾ? ಸ್ನೇಹಿತರಿಂದಲೇ ದರ್ಶನ್ ಗ್ಯಾಂಗ್ಗೆ ಸಂಕಷ್ಟ ಕಾದಿದ್ಯಾ? ಈ ಅನುಮಾನ ಮೂಡಿಸ್ತಾ ಇದೆ ನಟ ಚಿಕ್ಕಣ್ಣ ಮತ್ತು ದರ್ಶನ್ ಭೇಟಿ. ಚಿಕ್ಕಣ್ಣ ಮತ್ತು ನಟ ಯಶಸ್ ಸೂರ್ಯ ಸೇರಿ ಏಳು ಮಂದಿಯಿಂದ ಪೊಲೀಸರು ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ದರ್ಶನ್ ಸ್ನೇಹಿತರಿಂದ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆ ದಾಖಲಾಗಿದೆ. ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಹತ್ಯೆ ಮಾಡೋ ಮುನ್ನ ಸ್ಟೋನಿ ಬ್ರೂಕ್ನಲ್ಲೇನು ರೆಸ್ಟೋರೆಂಟ್ನಲ್ಲಿ ಪಾರ್ಟಿ ನಡೀತು. ಆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಚಿಕ್ಕಣ್ಣ ಮತ್ತು ಯಶಸ್ ಸೂರ್ಯ ದರ್ಶನ್ ನಡೆಸಿದಂತಹ ಪಾರ್ಟಿಯಲ್ಲಿ. ಆ ಹಿನ್ನೆಲೆಯಲ್ಲಿ ಇವರನ್ನ ಕರೆಸಿ ವಿಚಾರಣೆ ಮಾಡಲಾಗಿತ್ತು. ಜೊತೆಗೆ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲೂ ಕೂಡ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಪ್ರಕರಣಕ್ಕೆ ಪೂರಕವಾಗಿ ಏಳು ಮಂದಿಯಿಂದ ಹೇಳಿಕೆ ದಾಖಲಾಗಿದೆ. ದರ್ಶನ್ ವಿರುದ್ಧವೇ ಹೇಳಿಕೆ ನೀಡಿದ್ದಾರೆ. ದರ್ಶನ್ ಭೇಟಿಯಾಗಿದ್ದಾರೆ. ನಂತರ ಚಿಕ್ಕಣ್ಣ ಜೈಲಿನಲ್ಲಿರುವ ದರ್ಶನ್ನಿಂದಲೇ ನಟ ಚಿಕ್ಕಣ್ಣಗೆ ಖುದ್ದು ಕರೆ ಬಂತ. ಪೊಲೀಸರು ಏನ್ ಕೇಳಿದ್ರು ಅಂತ ಚಿಕ್ಕಣ್ಣಗೆ ದರ್ಶನ್ ಪ್ರಶ್ನಿಸಿದ್ದಾರೆ. ನಿನ್ನೆ ಜೈಲಿನಲ್ಲಿ ಚಿಕ್ಕಣ್ಣ ಬಳಿ ಮಾತನಾಡಿದ್ದಾರೆ ದರ್ಶನ್. ಒಂದ್ ಕಡೆ ಆರೋಪಿಗಳು ಬಳಸ್ತಾ ಇದ್ದಂತಹ ಸಿಮ್ ಕಂಪನಿಗಳಿಂದ ಕಾಲ್ ಡೀಟೇಲ್ಸ್ ರೆಕಾರ್ಡ್ ಅನ್ನ ಪೊಲೀಸರು ಪಡ್ಕೊಂಡಿದ್ದಾರೆ. ವೊಡಾಫೋನ್ ಸಿಮ್ ಕಂಪನಿಯಿಂದ ಸಿಡಿಆರ್ ಅನ್ನ ಪೊಲೀಸರು ಈಗಾಗಲೇ ಪಡ್ಕೊಂಡಿದ್ದಾರೆ. ಹಲ್ಲೆಯಾದ ದಿನ, ಹಲ್ಲೆಯಾದ ಬಳಿಕ ಯಾರ್ಯಾರ ಜೊತೆ ದರ್ಶನ್ ಮತ್ತು ಆ ಗ್ಯಾಂಗ್ನ ಸದಸ್ಯರೆಲ್ಲ ಮಾತನಾಡಿದ್ದಾರೆ, ಆ ಕಾಲ್ ಡೀಟೇಲ್ಸ್ ರೆಕಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಬಹಳ ದೊಡ್ಡ ಪ್ರಬಲ ಸಾಕ್ಷ್ಯ ಆಗುತ್ತದು. ಜೊತೆಗೆ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಸ್ನೇಹಿತರಿಂದ ಹೇಳಿಕೆಗಳನ್ನು ದಾಖಲಿಸಿಕೊಳ್ಳಲಾಗಿದೆ. ಸಾಕ್ಷ್ಯ ಸಂಗ್ರಹ ಆಗಿದೆ ಡಿ ಗ್ಯಾಂಗ್ ವಿರುದ್ಧ. ಸಿಮ್ ಕಂಪನಿಗಳಿಂದ ಕಾಲ್ ಡೀಟೇಲ್ಸ್ ರೆಕಾರ್ಡ್ ಪಡೆದಿದ್ದಾರೆ ಪೊಲೀಸರು. ಡಿ ಗ್ಯಾಂಗ್ ಬಳಸ್ತಾ ಇದ್ದಂತಹ ಸಿಮ್ ಕಂಪನಿಗಳಿಂದ ಮಾಹಿತಿ ಪಡೆಯಲಾಗಿದೆ. ಆರೋಪಿಗಳು ಯಾರ್ಯಾರ ಜೊತೆ ಯಾವ್ಯಾವಾಗ ಮಾತನಾಡಿದ್ದಾರೆ ಆ ಪ್ರಮಾಣ ಪತ್ರದೊಂದಿಗೆ ಸಿಡಿಆರ್ ನೀಡಿದೆ ವೊಡಾಫೋನ್ ಕಂಪನಿ. ಜೊತೆಗೆ ರೇಣುಕಾಸ್ವಾಮಿ ಕೆಲಸ ಮಾಡ್ತಾ ಇದ್ದಂತಹ ಫಾರ್ಮಸಿಯಿಂದಲೂ ಮಾಹಿತಿ ಪಡೆದಿದ್ದಾರೆ. ಬೆಂಗಳೂರಲ್ಲಿರುವಂತಹ ಅಪೋಲೋ ಫಾರ್ಮಸಿ ಕೇಂದ್ರ ಕಚೇರಿಗೆ ಪತ್ರ ಬರೆದಿದ್ರು. ರೇಣುಕಾಸ್ವಾಮಿ ಕೆಲಸ ಮಾಡ್ತಾ ಇದ್ದ ಬಗ್ಗೆ ಮಾಹಿತಿ ನೀಡಿ ಅಂತ ಪತ್ರ ಬರೆದಿದ್ರು. ರೇಣುಕಾಸ್ವಾಮಿಗೆ ಕಾಂಟ್ಯಾಕ್ಟ್ ಮಾಡಿ ಆತನನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತರಲಾಗತ್ತೆ. ಆ ನಂತರ ಹಲ್ಲೆ ಹತ್ಯೆ ಆಗೋದು. ಈ ಹಿನ್ನೆಲೆಯಲ್ಲಿ ಎಲ್ಲಾ ರೆಕಾರ್ಡ್ಸ್ ಅನ್ನು ಕೂಡ ಪಡೆದಿದ್ದಾರೆ. ಹಾಗಿದ್ರೆ ಪ್ಲಾನ್ ಹೇಗಿತ್ತು? ರೇಣುಕಾಸ್ವಾಮಿಯ ಕೊಲೆಯಾದ ಮೇಲೆ ಡಿ ಗ್ಯಾಂಗ್ನ ಪ್ಲಾನ್ ಹೇಗಿತ್ತು? ರಾಜಕಾಲುವೆ ಬಳಿ ಮೃತದೇಹ ಎಸೆದ ಬಳಿಕ ನಡೆದದ್ದೇನು? ದರ್ಶನ್ ಆಪ್ತ ಪ್ರದೋಷ್ ಮಾಡಿದ್ದ ಪ್ಲಾನ್ ಹೇಗಿತ್ತು ಗೊತ್ತಾ? ಆರೋಪಿಗಳ ಶರಣಾಗತಿಗೆ ದರ್ಶನ್ ಎದುರಲ್ಲೇ ಡೀಲ್ ಆಗಿದೆ. ಮೈಸೂರಲ್ಲಿ ದರ್ಶನ್ ಬಳಿ ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡ್ತಾರೆ. ತನ್ನ ಗ್ಯಾಂಗ್ಗೆ ಭಯ ಪಡಬೇಡಿ ಅಂತ ಹೇಳಿ ಕಳಿಸಿರ್ತಾನೆ ದರ್ಶನ್.
ಆರೋಪಿಗಳ ಜೊತೆ ದರ್ಶನ್ ಆಪ್ತ ಪ್ರದೋಷ್ ಮಾತುಕತೆ ನಡೆಸಿರ್ತಾರೆ. ನೀವು ನಿರೀಕ್ಷೆ ಮಾಡಿದ್ದಕ್ಕಿಂತ ಎರಡು ಪಟ್ಟು ಸಹಕಾರ ಸಿಗುತ್ತೆ, ಇದು ಆರೋಪಿಗಳಿಗೆ ಪ್ರದೋಷ್ ಕೊಟ್ಟಂತಹ ಭರವಸೆ. ಈ ಭರವಸೆ ಕೊಟ್ಟು ಕಳಿಸಿರ್ತಾರೆ. ಮೈಸೂರಿಂದ ಬರುವಾಗ ಈ ಆರೋಪಿಗಳು ಪಾರ್ಟಿ ಮಾಡ್ತಾರೆ. ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್ ಪಾರ್ಟಿ ಮಾಡ್ತಾರೆ. ಮೃತದೇಹ ಬಿಸಾಡೋ ಮುನ್ನ ಮತ್ತು ಬಿಸಾಡಿದ ಬಳಿಕ ಪಾರ್ಟಿ ಮಾಡಿದ್ದಾರೆ. ಇಂಥ ಮನಸ್ಥಿತಿ ನೋಡಿ. ಹಲ್ಲೆ ಮಾಡಿ ರೇಣುಕಾಸ್ವಾಮಿಯ ಹತ್ಯೆಯಾಗತ್ತೆ. ಆ ಮೃತದೇಹವನ್ನ ಬಿಸಾಡೋ ಮುನ್ನ ಪಾರ್ಟಿ ಮಾಡ್ತಾರೆ, ಬಿಸಾಡ ಆದ ಮೇಲೂ ಕೂಡ ಪಾರ್ಟಿ ಮಾಡ್ತಾರೆ. ಆರೋಪಿಗಳ ಶರಣಾಗತಿ ಹೇಗಾಗಬೇಕು ಅನ್ನೋದ್ರ ಬಗ್ಗೆ ದರ್ಶನ್ ಎದುರಲ್ಲೇ ಡೀಲ್ ಕೂಡ ನಡೆದಿರುತ್ತೆ. ಪಾರ್ಟಿ ಮುಗಿದ ಬಳಿಕ ಸಂಜೆ ಪೊಲೀಸರಿಗೆ ಶರಣಾಗ್ತಾರೆ ಆರೋಪಿಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.